ಹಾಯ್ ಹಲೋ ನಮಸ್ಕಾರ. ಈ ಚಾನಲ್ ರಸ್ತೆಗೆ ಹೊಂದ್ಕೊಂಡಂಥ ಜಾಗ ಹತ್ತು ಗುಂಟೆ. ಇಡೀ ಬೌಂಡ್ರಿ ಇಲ್ಲಿಂದ ಶುರುವಾಗುತ್ತೆ. ಇತ್ತು ಈ ಹೆಬ್ಬೆ ಮರ ಸೇರ್ಕೊಂಡು ಈಗ ಬಾಕ್ಸಾಗಿ ಬರುತ್ತೆ. ಫಲ ಕೊಡ್ತಾ ಇರ್ತಕ್ಕಂಥ ತೆಂಗಿನ ಮರಗಳು ಎಲ್ಲ ಈಗ ಫಲ ಕೊಡೋದಕ್ಕೆ ಶುರುವಾಗಿದೆ. ಕೆಲವುದರಲ್ಲಿ ಆಲ್ರೆಡಿ ಫಲ ಬರ್ತಾಯಿದೆ. ಬಾಕ್ಸಾಗಿ ಒಂದೇ ಲೆವೆಲ್ಗಿದೆ. ಸ್ಮಾಲ್ ಬಿಟ್ ನೋಡ್ತಾ ಇರೋರಿಗೆ ಏಳು ಮಾಡಿಸಿದಂಥ ಜಾಗ ಹತ್ತು ಗುಂಟೆ ಇನ್ನು ಉಳುಮೆ ಆಗಿದೆ. ಹೀಗೆ ಬಾಕ್ಸಾಗಿ ಬರುತ್ತೆ. ಆ ಕಡೆ ರಾಗಿ ಪೈರು ಹಸಿರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ. ಒಂದೇ ಬೌಂಡ್ರಿ ಸ್ಕ್ವೇರ್ ಆಗಿದೆ, ಕ್ಲಿಯರ್ ಆಗಿದೆ ಡಾಕ್ಯುಮೆಂಟು. ರೆಡಿ ಟು ರಿಜಿಸ್ಟರ್ ಇರ್ತಕ್ಕಂಥ ಈ ಪ್ರಾಪರ್ಟಿ ಚನ್ನಪಟ್ಟಣದಿಂದ ಈ ಲ್ಯಾಂಡ್ಗೆ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಪರ್ ಗುಂಟೆ ಬಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ಲು. ಬೆಂಗಳೂರಿಂದ ಸೆವೆಂಟಿ ಕಿಲೋಮೀಟ್ರ್ ಆಗುತ್ತೆ ಇದು ಬೌಂಡ್ರಿ. ಇಲ್ಲಿ ವಾಟ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಎಲ್ಲ ಕ್ಲಿಯರ್ ಇದೆ ಡಾಕ್ಯುಮೆಂಟು. ಜೊತೆಗೆ ಈ ಜಮೀನಿಗೆ ಮೂರು ಕಡೆಯಿಂದ ರಸ್ತೆ ಬರುತ್ತೆ, ಕನ್ವೀನಿಯೆಂಟ್ ರಸ್ತೆ. ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಳ್ಬೇಕು ಅನ್ನೋರಿಗೆ ಹೇಳಿ ಮಾಡಿಸಿದಂಥ ಜಾಗ. ನೋಡಿ, ಅಲ್ಲಿ ಮನೆಗಳು ಕಾಣಿಸ್ತಾ ಇದೆಯಲ್ಲ, ವಿಲೇಜ್ ಅದು. ವಿಲೇಜಿಂದ ಈ ಲ್ಯಾಂಡ್ಗೆ ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸು. ಈ ಕಡೆ ಫ್ರಂಟಲ್ಲೂ ವಿಲೇಜ್ ಬರುತ್ತೆ. ಜೊತೆಗೆ ಟಾರ್ ರೋಡಿಂದ ಒಳಗಡೆಗೆ ಮುಕ್ಕಾಲು ಕಿಲೋಮೀಟ್ರ್ ಬರಬೇಕು, ಆ ವಿಲೇಜಿಂದನೂ ಅರ್ಧ ಕಿಲೋಮೀಟ್ರ್ ಬರಬೇಕು. ಸುತ್ತ ಕನ್ವೀನಿಯೆಂಟ್ ರಸ್ತೆ, ರೆಡಿ ಟು ಡಾಕ್ಯುಮೆಂಟ್ ಇರೋ ಇರ್ತಕ್ಕಂಥ ಈ ಪ್ರಾಪರ್ಟಿ ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು, ಹತ್ತು ಗುಂಟೆ ಜಾಗ. ಇಲ್ಲಿ ವಾಟ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎಲೆಕ್ಟ್ರಿಕಲ್ಲು ಸಹ ನಿಯರ್ ಇದೆ. ಚಾನಲಿಂದ ಒಳಗಡೆ ಬರೋದಕ್ಕೆ ಡೆಕ್ನು ಸಹ ಹಾಕ್ಕೊಡ್ತಾರೆ. ಇಲ್ಲಿ ವರ್ಷದಲ್ಲಿ ಆರು ತಿಂಗಳು ಚಾನಲ್ ನೀರು ಸಿಗುತ್ತೆ.
ನೋಡಿ, ಇದು ರಸ್ತೆ, ಇದು ಇದೇ ಲ್ಯಾಂಡು. ಲ್ಯಾಂಡು ಒಂದೇ ಬಾಕ್ಸಾಗಿ ಬಂದಿರುತ್ತೆ. ಮತ್ತು ವಿಡ್ತು ಸಹ ನಿಮಗೆ ಒಂದು ನೂರಿಂದ ನೂರ ಇಪ್ಪತ್ತಡಿ ಅಗಲ ಬರುತ್ತೆ. ಆಸಕ್ತರು ಸಂಪರ್ಕಿಸಿ. Sai Baba properties, ಚನ್ನಪಟ್ಟಣ.